ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಮಾಡ್ತಾ ಇದ್ದೀರಾ ನೀವಿಬ್ರು ಸೇರ್ಕೊಂಡು? ನೀವಿಬ್ರು ಹಾ, ಏನ್ ಗಲಾಟೆ ಮಾಡ್ತಿದ್ರಲ್ಲ? ಸುಮ್ಮನೆ ಕೂತ್ಕೊಂಡು ತಿನ್ನಿ ಅಂತ ಹೇಳಿದ್ರೆ ಸುಮ್ಮನೆ ಸೈಲೆಂಟ್ ಕೂತ್ಕೋಬೇಡಿ, ನಂಗೆ ತುಂಬಾ ಕೋಪ ಬರ್ತಿದೆ ಈಗ. ನೀನ್ ಕೊಟ್ಟಿದ್ದೀನಲ್ವಾ ನಾನು ಬೇರೆ, ಸುಮ್ಮನೆ ತಿನ್ನು ನೀನು. ಬಿಸ್ಕೆಟ್ ತಗೋ ನೀನು. ಒಂದೇನು ಕಿತ್ಕೋತಾ ಇದೀಯಾ? ಆಗ್ಲೇ ತಿಂದಿತ್ತಾನೆ ನೀನು. ಹಾ, ಬರೀ ಕಿತ್ತಾಡೋದೇ ಕೆಲಸನ ನಿಮ್ಗೆ? ಇನ್ನೇನು ಕೆಲಸ ಇಲ್ವಾ? ಹಾ, ಏನ್ ತಲೆ ಕೆಡಿಸ್ಬಿಡ್ತೀರಾ ನೀವು ಇಬ್ರು ಸೇರ್ಕೊಂಡು? ತುಂಬಾ ಬೇಜಾರ್ ಮಾಡ್ಬಿಡ್ತೀರಾ ನನ್ಗೆ. ಎಷ್ಟು ಕೋಪ ಬರ್ಸ್ತಿದ್ದೀರಾ ಅಂದ್ರೆ ನೀವು ಕಂಡ್ರೆ ಆಗಲ್ಲ ನನ್ಗೆ. ಏನಾಯ್ತು, ನೀವು ಯಾಕೆ ತರ ಕಿತ್ತಾಡ್ತಾ ಇದ್ದೀರಾ ನೀವು? ಒಂದ್ ಸ್ವಲ್ಪ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಏನ್ ಮಕ್ಕಳು ಏನು ಸುಮ್ಮನೆ ತಲೆ ತಿನ್ನ ಕೊಟ್ಕೊಂಡಿದ್ದೀರಾ ನೀವೆಲ್ಲ? ಯಾಕೆ ಹಿಂಗಾಡ್ತಾ ಇದ್ದೀರಾ ನೀವು? ನಿಮ್ಮಪ್ಪ ನೋಡಿದ್ರೆ ಆ ತರ, ನೀವು ನೋಡಿದ್ರೆ ಈ ತರ. ಹುಚ್ಚು ಇಟ್ಬಿಟ್ಟಿದ್ದೀರಾ ನನಗೆ, ಹುಚ್ಚು. ಇಬ್ರು ಕಿತ್ತಾಡ್ತಾ ಕೂತಿದ್ದೀರಾ ನೀವು ಚಿಕ್ಕ ಚಿಕ್ಕವರಾಗಿತ್ಕೊಂಡು ನೀವು. ಕೊಡೋ ಕೊಡೋ ಅವನಿಗೆ. ತಿನ್ಬಿಟ್ಟು ನೀನು ಕಿತ್ಕೊಳಕ್ ಹೋಗ್ತಾ ಇದೀಯಾ? ನೀನು ಬಿಸ್ಕೆಟ್ ಕೊಟ್ಟಿದ್ದೀನಲ್ವಾ? ಕೊಟ್ಬಿಡಪ್ಪ ನೀನು, ನೀನು ಕೊಟ್ಬಿಡು ನೀನು. ಅವ್ನು ಹಂಗೇನೆ, ಅವನು ರಬಾಜಿ, ಅವನು ತುಂಬಾ ತುಂಬಾ ರಬಾಜಿ, ಸ್ವಲ್ಪನೂ ಸೋಲೋದಿಲ್ಲ. ಕೊಟ್ಬಿಡು. ಇವಾಗ ಕಲ್ತ್ಕೋ ತಮ್ಮನ ಹತ್ರ ಬುದ್ಧಿನ ನೀನು. ಮಗ ಏನ್ ಕೊಟ್ರು ಇಸ್ಕೊಂಡು ತಿಂತಾ ಇರ್ತಾನೆ, ಅದು ಇದು ಅಂತ ಅನ್ನಲ್ಲ. ಇದು ಮಾತ್ರ ತುಂಬಾ ಹಠ ಮಾಡುತ್ತೆ. ಮಾಮ್ ಬೇರೆ ಫೋನ್ ಮಾಡಿಬಿಟ್ಟು ಬರ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಕೂತ್ಕೊಳ್ಳೋಕ್ಕೂ ಏನೂ ಇಲ್ಲ, ಅಟ್ಲೀಸ್ಟ್ ಒಂದು ಚಾಟನೂ ಇಲ್ಲ ಇಲ್ಲಿ. ನಾನು ಏನು ಮಾಡಲಿ? ಮಾಮಿ ಹೇಳ್ತಾ ಇದ್ರು ನನಗೆ, ಬೇಡ ಮದುವೆ ಮಾಡ್ಕೋಬೇಡ, ಹಳ್ಳಿ ಅಂದಾಗ ಯಾವತ್ತಾದ್ರೂ ಒಂದು ದೊಡ್ಡ ಕಷ್ಟ ಇದ್ದೇ ಇರುತ್ತೆ ನಿನಗೆ, ಯಾವತ್ತಾದ್ರೂ ನೀನು ಒಂದು ಚಾಲೆಂಜನ್ನೆಲ್ಲ ನೀನು ತಗೋಬೇಕಾಗುತ್ತೆ, ಬೇಡ ಅಂತ ಹೇಳ್ತಿದ್ರು. ಇಲ್ಲ ಮಾಮ, ಏನೂ ಆಗೋದಿಲ್ಲ ನನಗೆ, ನನ್ನ ಗಂಡ ತುಂಬ ಒಳ್ಳೆಯವರು ಅಂತ ಹೇಳ್ಕೊಂಡೇ ಬರ್ತಾ ಇದ್ದೆ ನಾನು. ಇವಾಗ ಏನು ಮಾಡಲಿ? ಮಾಮ್ ಬಂದರೆ ಏನೂ ಇಲ್ಲ ಕೂತ್ಕೊಳ್ಳೋಕ್ಕೆ. ಮಾಮ ಎಷ್ಟು ಬೇಜಾರು ಮಾಡ್ಕೋತಾರೋ ಏನೋ. ಜೊತೆಗೆ ಬೇರೆ ಅಜ್ಜಿ ಬೇರೆ ಬರ್ತಿದಾರಂತೆ, ಅಜ್ಜಿ ಇನ್ನೆಲ್ಲಿ ನನಗೆ ಬೇಜಾರು ಮಾಡಿಬಿಡ್ತಾರೋ ಅಂತ ಭಯ ಆಗ್ತಿದೆ. ಏನು ಮಾಡಲಿ? ರಜನಿ, ರಜನಿ, ಪಾ ಮಾಮ್ ಬಂದ್ಬಿಟ್ರು ಅನ್ಸುತ್ತೆ. ನಾನು ಏನು ಮಾಡಲಿ ಇವಾಗ? ರಾಜಿಗೆ ಹೇಳ್ದೆ ಏನಾದರೂ ಒಂದೆರಡು ಚೇರಾದರೂ ತಂದಿಡು ಅಂತ. ಅವ್ರು ಏನು ತಲೆಗೆ ಹಾಕೊಳಿದ್ರೆ ಹೊರಟ್ಬಿಟ್ರಲ್ಲ, ನಾನು ಏನು ಮಾಡಲಿ ಈಗ? ಹೆಂಗೆ ಹೇಳಲಿ? ಚೆನ್ನಾಗಿದ್ದೀರಮ್ಮ? ಚೆನ್ನಾಗಿರ್ಲಿ. ನಿನ್ನೆ ಅವಸ್ಥೆ ಏನು ಹೀಗಿದೆಯಲ್ಲ? ಏನು ಈ ಮನೆ ಇದು? ಯಾರ ಮನೆಗೆ ಬಂದಿದ್ಯಾ? ಏನು ನಿಮ್ಮ ಮನೆ ಕೆಲಸದವ್ರ ಮನೆಗೆ ಬಂದಿದ್ಯಾ ನೀನು? ಇಲ್ಲ ಮಾಮ್, ನಾವಿರೋದು ಇಲ್ಲೇನೆ. ಈ ಥರ ಹೇಳಕ್ ಅಸಹ್ಯ ಆಗಲ್ವಾ ನಿನಗೆ? ಹಾ, ಏನು ಮಕ್ಕಳನ್ನೆಲ್ಲ ಈ ಥರ ಬಿಟ್ಕೊಂಡು ನೀನು ಇಲ್ಲಿ ಬಂದಿದೆಯಲ್ಲ, ಏನು ಸಮಾಚಾರ? ಏನು ನೋಡ್ಬೇಕು ಬೇಗ ಬಮ್ಮ ಅಂತ ಕರೆದಿಲ್ಲ ಏನು ಅಂದೆ. ಅದಕ್ಕೆ ರಾಜ ಹೇಳಿದ್ರು ಇವಾಗೇನು ಬೇಡ ಸದ್ಯಕ್ಕೆ, ಇನ್ನೊಂದ್ಸಲಿ ಹೋಗಿ ಬರೋಣ ಅಂತ ಹೇಳಿದ್ರು. ನಾನು ತುಂಬ ನಿಮ್ಮನ್ನ ನೋಡ್ಬೇಕು ಅನಿಸ್ತಿತ್ತು, ತುಂಬ ಮಿಸ್ ಮಾಡ್ಕೊಂಡೆ ಅನಿಸ್ತಿತ್ತಲ್ಲ, ಅದಕ್ಕೆ ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿದೆ ಮಾಮ್. ಡ್ಯಾಡಿ ಅಜ್ಜಿ ಎಲ್ಲ ಚೆನ್ನಾಗಿದ್ದಾರ ಮಾಮ್? ಅಜ್ಜಿ ಬರಬೇಕು ಅಂತಲೇ ರೆಡಿ ಆದರು. ಅವ್ರಿಗೇನೊಂದು ಫೋನ್ ಬಂತು, ಹಾಗಾಗಿ ಅವರು ಮೀಟಿಂಗ್ ಇದೆ ಅಂದ್ಬಿಟ್ಟು ಉಳ್ಕೊಬಿಟ್ರು. ಹೋಗ್ಲಿ ಬಿಡಿ ಮಾಮ್, ಇನ್ನೊಂದ್ಸಲ ಬಂದ್ರೆ ಆಯ್ತು. ಮಾಮ್ ಬನ್ನಿ ಈ ಕಡೆ ಕೂತ್ಕೊಳ್ಳಿ. ಇಲ್ಲ ಕೂತ್ಕೊಳ್ಳೋದಾ? ಇಲ್ಲಪ್ಪ ನಾನು ಕೂತ್ಕೊಳ್ಳಲ್ಲ. ಏನು ಸಮಾಚಾರ ಇಲ್ಲಿ ಏನಾಯ್ತು ಹೇಳ. ನಿನ್ಗೋಸ್ಕರ ನಿಂತಿದ್ದೀನಿ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ, ತುಂಬ ಸ್ಮೆಲ್ಲು. ಅಲ್ಲ ಯಾವುದು ಇದು? ಯಾವ ಹಳೆ ಮನೆ ಕರ್ಕೊಂಡು ಬಂದಿದೀಯಾ? ಎಲ್ಲಿ ನಿಮ್ಮ ಅತ್ತೆ ಮಾವ ಎಲ್ಲ? ಏನು ಕತೆ ನಿಮ್ಮದು? ಅದೇ ಮಾಮ್, ಬೇರೆಯವ್ರಿಗೆ 10 ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಸಾಲ ಎಲ್ಲ ಮಾಡಿ ತುಂಬ ಸಾಲ ಎಲ್ಲ ಮಾಡ್ಕೊಬಿಟ್ಟಿದ್ದಾರೆ ಮಾಮ್. ಏನಿಲ್ಲ ಮ್ಯಾಮ್, ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೇನು ಇಲ್ಲ. ನನ್ನ ಮನೆ ಬಿಟ್ಟು ಬಂದ್ಬಿಟ್ಟು ಅಷ್ಟೇ. ಏನ್ ಹೇಳ್ತಾ ಇದೀಯಾ ನೀನು? ಹಾ ಅಲ್ಲ ಕಣೆ, ಏನ್ ಹೇಳ್ತಾ ಇದೀಯಾ? ಬಾಯ್ನಾ ಎಲ್ಲಿ ನಿಮ್ಮತ್ತೆ? ನಿಮ್ಮತ್ತೆ ಎಲ್ಲಿ? ಮಗಳಿಗಿಂತ ಹೆಚ್ಚು ನೋಡ್ಕೋತೀನಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನನ್ನ ಮಗಳ ಕೈಲೆಲ್ಲ ದುಡಿಸ್ಕೊಂಡು ದೊಡ್ಡವರು ಹಾಗೆ ನನ್ನ ಮಗಳನ್ನ ಬೀದಿ ತಳ್ಳಿದಾರೆ ಅವರು. ನಾನ್ ಬಿಟ್ಕೊಡಲ್ಲ ಕಣೆ, ನಿಮ್ಮ ಅತ್ತೆನಂತೂ ಬಿಟ್ಕೊಡಲ್ಲ. ನಿಮ್ಮ ಅತ್ತೆ, ನಿಮ್ಮ ಮಾವ, ಅವಮ್ಮ ಇದ್ದಾಳಲ್ಲ ಅವಳು ಎಲ್ಲಾನು ಕರ್ಸೆ. ಏನು ನಿನ್ ಕೆಲಸ ನಿಂದು? ನಿನ್ಗೇನು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡಿದ್ಯಾ? ನಾನೆಲ್ಲ ಮಾತಾಡ್ಬೇಕು ಅಂದ್ರೆ ಏನು ಅಂತ ನಾನ್ ತಿಳ್ಕೊಂಡ್ರೆ ಎಲ್ಲೋ ಹೊಸ ಡ್ರೆಸ್ ಕೊಟ್ಟಿರ್ತೀನಿ, ಇಲ್ಲ ನನ್ನ ಮಗಳು ಹೊಸ ಮನೆ ಕಟ್ಟಿದ್ದಾಳೆ, ಗೃಹ ಪ್ರವೇಶ ಮಾಡಕ್ಕೆ ರೆಡಿ ಮಾಡ್ಕೋತಿದ್ದಾಳೆ, ಅದಕ್ಕೋಸ್ಕರ ನಮ್ನೆಲ್ಲ ಕರೀತಿದ್ದಾಳೆ, ಏನೋ ಪ್ಲಾನ್ ಮಾಡಿದ್ದಾಳೆ ಅಂತ ನಾನು ಅನ್ಕೊಂಡ್ ಬಂದ್ರೆ ನೋಡಿದ್ರೆ ಇದು ಯಾವುದೋ ಒಂದು ಹಳೆ ಮನೇಲಿ ಇದೆಯಲ್ಲ. ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಒಂದ್ ಸ್ವಲ್ಪನೂ ಇಲ್ವಾ? ಒಂದ್ ಸ್ವಲ್ಪ ಗೊತ್ತಾಗಲ್ವಾ ನಿನ್ಗೆ? ಏನೇ ಸಮಾಚಾರ ನಿಂದು? ಮಾಮ್ ಪ್ಲೀಸ್ ಮಾಮ್, ಅತ್ತೆ ಏನು ಬೈಯಕ್ಕೆ ಹೋಗ್ಬೇಡಿ. ಅತ್ತೆದು ಏನು ತಪ್ಪಿಲ್ಲ, ಮಾವಂದು ಏನು ತಪ್ಪಿಲ್ಲ, ಎಲ್ಲ ರಾಜಿ ಸಾಲಾಗಿಲ್ಲೆಲ್ಲ ಮಾಡಿರೋದು. ಗಂಡನ ಬಂದ್ ಕಷ್ಟ ಹೆಂಡ್ತಿಗಲ್ವಾ ಮಾಮ್? ಓಹೋ, ಏನು ನೀನು, ನಿನ್ ಕತೆ ಏನು ನಿಂದು? ಏನೇ ಇದೆಲ್ಲ ಹೇಳಕ್ ಚೆನ್ನಾಗಿರುತ್ತೆ ಕಣೆ, ಜೀವನ ಮಾಡಕ್ ಚೆನ್ನಾಗಿರಲ್ಲ ಇದೆಲ್ಲ. ಏನೇ ನಿಂದು? ನೀನು ಇಲ್ಲಿ ಒಂದು ನಿಮಿಷ ಇರಬಾರ್ದು, ಬಾರಿ ನಮ್ಮ ಮನೆಗೆ ಹೋಗೋಣ ಬಾ. ಅವನ ಮಕ್ಳು ಅವನ ಇಸ್ಕೊಳ್ಳಿ. ಏನ್ ಹೇಳ್ತಾ ಇದ್ದೀರಮ್ಮ? ಕಷ್ಟ ಬಂದಾಗ ಬಿಟ್ಬಿಡು ಅಂತ ಹೇಳ್ತಾ ಇದ್ದೀರಾ? ಬಾಯಿ ಮುಚ್ಕೊಂಡ್ ಬಾರೆ, ನಿಮ್ಗೇನೇ ಗೊತ್ತು ಜೀವನ ಅಂದ್ರೆ? ಮತ್ತೆ ಅಜ್ಜಿ ನೋಡಿದ್ರೆ ಸತ್ತೋಗ್ಬಿಡ್ತಾರೆ, ಗೊತ್ತೇನೆ ನಿನ್ ಪರಿಸ್ಥಿತಿನ? ಏನು ನಿನ್ ಕತೆ ನಿಂದು? ಎಲ್ಲಿ ಅವನು ರಾಜ್? ಫೋನ್ ಮಾಡ್ಕೊಡಿ ಇಲ್ಲಿ, ಅವ್ನಿಗೆ ಮಾಡ್ತೀನಿ ಅವನಿಗೆ. ಎಲ್ಲಿ ಅವನು? ಎಡ್ತಿ ಸಾಕಕ್ಕೆ ಏಗುತ್ತೆ ಇಲ್ಲ ಅವನಿಗೆ, ಬೇರೆ ಮದುವೆ ಬೇರೆ, ಮಕ್ಕಳು ಬೇರೆ, ಯವರ ಬೇರೆ. ಅಲ್ಲ ಕಣೆ, ಎಷ್ಟು ಸಲ ಹೇಳಿದಿರಿ ನನ್ನ ಮಾತು ಕೇಳು, ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಉಳಿಸ್ಕೊಂಡು ಬಾ, ನಿನ್ನ ಜೀವನ ಮಾಡು ಅಂತ ನಿಂಗೆ ಎಷ್ಟು ಸಲ ಬುದ್ಧಿ ಹೇಳ್ಕೊಟ್ಟಿದ್ದೀನಿ. ನೀನು ಹೇಳ್ತೀಯಾ ನಮ್ಮ ಅತ್ತೆ ಸೊಸೆಯನ್ನ ಜೀವನನ ಬೇರೆ ಬೇರೆ ಮಾಡಕ್ಕೆ ಹೇಳ್ತೀರಾ ಅಂತ ನೀನು ಅನ್ಕೋತೀರಾ, ಗೊತ್ತೈತೇನೆ? ಇಲ್ಲ ಕಣೆ, ನಿಮ್ಮ ಅತ್ತೆಗೆ ನಾನು ಬಿಡಲ್ಲ ಕಣೆ. ಫೋನ್ ಮಾಡಿ ಬಾಯಿ ಬಂದಂಗೆ ಬೈದರೆ ನಾನು ಸುಮತಿ ಮಗಳು ಸುಸ್ಮನಿ ಅಲ್ಲ. ಪ್ಲೀಸ್ ಮಾಮ್, ನಾನೆಲ್ಲ ನಮ್ಮ ಅಮ್ಮನಿಗೆ ಕಷ್ಟ ಸುಖ ಹೇಳ್ಕೊಳ್ಳೋಣ ಅಂತ ನಾನು ಮಾಡಿದ್ರೆ ನೀವು ಈ ಥರ ಎಲ್ಲ ಮಾತಾಡ್ತಾ ಇದ್ರಿಲ್ಲ. ಅವ್ರಿಗೆ ನಿಜವಾಗ್ಲೂ ಅವ್ರದ್ದು ಏನು ತಪ್ಪಿಲ್ಲ ಮಾಮ್. ತಪ್ಪಿದ್ದದ ಇಲ್ವೋ, ನಾನು ನಿನ್ನ ಬಿಟ್ಕಿತ್ಕೊಳ್ಳಲ್ಲ ಮಾತ್ರ, ನಿಜವಾಗ್ಲೂ ಬಿಡಲ್ಲ. ನನ್ನ ಮಗಳು ಈ ಥರ ಪರಿಸ್ಥಿತಿ ತಂದ್ಬಿಟ್ಟಳ ನನ್ನ ಮಗಳಿಗೆ. ನನ್ನ ಮಗಳನ್ನ ಹೂವು ಥರ ಸಾಕೊಂಡಿದ್ದೆ ನಾನು. ಅಂತಿದ್ರಲ್ಲಿ ಮದುವೆ ಮಾಡ್ಕೊಂಡು ಬಂದು ನನ್ನ ಮಗಳನ್ನ ಈ ಥರ ಏನೇ ಈ ಮನೆ? ಅಲ್ಲ ಕಣೆ, ನಿನ್ಗಾದ್ರೂ ಸ್ವಲ್ಪ ನಾದ್ರೂ ಗೊತ್ತಾಗಲ್ವೇ? ನಿಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಇಲ್ಲಿ ಇದೆಯಲ್ಲ ನೀನು, ನಿನ್ಗೇನಾಗಿದೆ? ಅದೇ ಮಾಮ್, ಅರ್ಜೆಂಟಾಗಿ ಮನೆ ಬಿಟ್ಟು ಬಂದ್ಬಿಟ್ಟು, ಹಾಗಾಗಿ ಮನೆ ಮಾಡೋ ತನಕ ಇರೋಣ ಅಂದ್ಬಿಟ್ಟು ಒಂದು 2-3 ದಿನ ಅಷ್ಟು ಅಳ್ತೆಗಿದ್ದೀವಿ ಅಷ್ಟೇ. ನಾವು ಪರ್ಮನೆಂಟಾಗಿ ಇಲ್ಲೇ ಇರಲ್ಲ ಮಾಮ್. ನಿನ್ಗೇನು ಗೊತ್ತಾಗಲ್ವೇನೆ ನಿನಗೆ? ಇಷ್ಟು ಪೆದ್ದಿನೇನೆ ಈ ಕಾಲದಲ್ಲಿ ಮದುವೆ ತಕ್ಷಣ ಬೇರೆ ಕೇಳ್ತಾರೆ ಅಂತಿದ್ರಲ್ಲಿ ಅಷ್ಟು ವರ್ಷಗಳಿದ್ರು ನಿಮ್ಮ ಮತ್ತೆ ನಿನ್ನ ಮನೆಯಿಂದ ಹಚ್ಕಾಕುದ್ಲಾ? ಗೊತ್ತಿತ್ತು ಕಣೆ ನನಗೆ, ನಿಮ್ಮಿಬ್ಬರ ಕತೆ ಈಗ ಆಗುತ್ತೆ, ಅಳಿಸ್ಕೊಳ್ಳುತ್ತೆ ಅಂತ ನನಗೆ ಗೊತ್ತಿದ್ದೆ. ನನ್ನ ಬಾಯಿ ಮುಚ್ಕೊಂಡಿದ್ದಿದ್ದು ನಾನು. ನೀನು ಇವತ್ತು ಈ ಥರ ಇದೆಯಾ? ಥೂ, ನಿನ್ನ ನನ್ನ ಮಗಳನ್ನಕ್ಕೆ ನಂಗೆ ನಾಚಿಕೆ ಆಗ್ತಿದೆ. ಅತ್ತೆ ಏನು ತಪ್ಪಿಲ್ಲಮ್ಮ, ಪದೇ ಪದೇ ಅತ್ತೆ ಮೇಲೆ ಹಂಗೆ ನೀವು ಗೂಬೆ ಕೂರಿಸ್ಬೇಡಿ. ಅಲ್ಲ ಕಣೆ, ನಿನ್ಗೆ ಏನೇ ಮಂಪೂರ್ಜಿ ಹಚ್ಬಿಟ್ಟಿದ್ದಳು ನಿಮ್ಮ ಅತ್ತೆ ನಿನ್ಗೆ? ಏನ್ ಹಚ್ಚಿದಳೇನೆ ಅಷ್ಟೊಂಥರ ಹೇಳ್ತಾ ಹಿಂಗೆ ಈ ಥರ ಪರಿಸ್ಥಿತಿಲಿದ್ರು ನೀನು ಹತ್ತಿರ ಬಿಟ್ಕೊಡ್ತಿಲ್ವಲ್ಲ ನೀನು? ನೀನೇನು ಎಂಥ ಪೆದ್ದಿಯ ಮಗಳು ಎತ್ಬಿಟ್ಟಿದ್ದೀನಿ ನಾನು? ಬಾರೆ ನೋಡು, ಬಾ ನೋಡು. ಆ ದೇವಿ ಹಳ್ಳಿ ಅವಳು ನನ್ನ ಕಾಲಡಿ ಕಕೊಂಡು ತುಳಿತಿದ್ದಾಳೆ, ಯಜಮಾನ್ಕೆ ತರ ಮೆರಿತಿದ್ದಾಳೆ ಗೊತ್ತಾ? ಅಂತೆ ನಾನು ಅಷ್ಟು ಹುಲಿ ತರ ಇದ್ದಳು, ಇವಾಗ ಹಿಲಿ ತರ ಹಾಗೆ ಸುಮ್ಮನೆ ಕೂತಿದ್ದೀನಿ ಕಣೆ. ನಿನ್ಗೇನೆ ಮಂಕ್ರೋಗ ಬಂದಿದ್ದದು ನಿನ್ಗೆ? ಮನೇಲಿ ಇರಕ್ ಬರ್ದಾನೆ ನಿನ್ಗೆ ಬೇವರ್ಸಿ, ನಿನ್ಗೆ ಮಾನ ಮರ್ಯಾದಿಲ್ವಾ ನಿನ್ಗೆ? ಬರ್ಲಿ ಆ ರಾಜ್ ಬರ್ಲಿ, ಅವನ್ನ ಬಿಟ್ಕಿಟ್ಕೊಡಲ್ಲ ನಾನು, ಅವ್ನು ಸರಿಗೆ ಮಾತಾಡ್ತೀನಿ ಅವನಿಗೆ, ನಾನು ಸುಮ್ಮನಾಗೋದಿಲ್ಲ. ಇಲ್ಲ ಮಾಮ್, ರಾಜು ಹೇಳಿದ್ರು ನಿನ್ಗೆ ಇರೋಕ್ಕಾಗಲ್ಲ ಅಂದ್ರೆ ಸ್ವಲ್ಪ ದಿನ ಡ್ಯಾಡಿ ಮನೇಲಿ ಇದ್ಬಿಟ್ಟೆ ಬಾ ಅಂತ, ನಾನೇ ಹೋಗಲ್ಲ ಅಂದೆ. ಓಹೋ, ಗಂಡನು ಬಿಟ್ಕೊಡಲ್ಲ, ಇತ್ತ ಅತ್ತೆನೂ ಬಿಟ್ಕೊಡಲ್ಲ, ಇಲ್ಲ ನೀನು ಹೇಳೋದು ನೋಡು ತಪ್ಪಿಲ್ಲ ನಂದೇ ಅಂತ ಹೇಳ್ತಾ ಇದೀಯ ನೀನು?
ನೋಡು ರಜಿನಿ, ನಾನು ಮದುವೆ ಮಾಡೋಕ್ಕೆ ಒಪ್ಕೊಂಡಿದ್ದು ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ. ಈ ಥರ ಕೆಟ್ಟದಾಗಿ ಜೀವನ ಮಾಡ್ತಾಳೆ ಅಂದ್ರೆ ನಿನ್ನ ಹಲ್ಲೆ ಸಾಯಿಸ್ಬಿಡನು. ಹೋಗ್ಲಿ, ಸುಮತಿ ಅಜ್ಜಿ ನೋಡಿದ್ರೆ ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ ಕಣೆ. ನಿನ್ನ ನೋಡಿದ್ರೆ ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ ನಿನ್ನ ಪರಿಸ್ಥಿತಿ ನೋಡಿದ್ರೆ. ನಿನ್ಗೇನು ಸ್ವಲ್ಪನಾದ್ರೂ ಗೊತ್ತಾಗಲ್ವಾ ನಿನ್ಗೆ? ಹಾ, ನಾನು ರಾಜ್ ಬರೋವರೆಗೂ ಇರ್ತೀನಿ ಕಣೆ, ಹೋಗಲ್ಲ. ರಾಜ್ ಬರೋವರೆಗೂ ಇರ್ತೀನಿ ನಾನು. ನಾನು ಹೋಗೋದಿಲ್ಲ. ಅವ್ನ ಗ್ರಾಚಾರ ಬಿಡಿಸ್ಬಿಟ್ಟೆ ಹೋಗೋದು. ನನ್ನ ಮಗಳನ್ನ ಅಂದ್ರೆ ಏನು ತಿಳ್ಕೊಂಡಿದ್ಯಾ? ನನ್ನ ಮಗಳನ್ನ ಏನು ಬೇವಸಿ ಅನ್ಕೊಂಡಿದ್ಯಾ? ನನ್ನ ಮಗಳನ್ನ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡಿದ್ಯಾ? ಹಾಗಾಗಿ ಬಂದು ಇಲ್ಲಿ ಇಸ್ಕೊಂಡಿದ್ಯಾ ನೀನು ಅಂದ್ಬಿಟ್ಟು ಬಾಯಿ ಬಂದಂಗೆ ಬೈತೀನಿ, ಅವನ ಬಿಡಲ್ಲ. ಇವಾಗ ನೀನು ಡಿವೋರ್ಸ್ ಆದ್ರೂ ಪರವಾಗಿಲ್ಲ ಕಣೆ. ಮಾಮ್, ಏನು ಮಾತಾಡ್ತಾ ಇದ್ದೀರಾ ನೀವು? ಸುಮ್ಮನೆ ಬಿಡಿ ಮಾಮ್. ನಾನೇನು ಕಷ್ಟ ಸುಖ ಕೇಳ್ತಾರೆ, ಅರ್ಥ ಮಾಡ್ಕೋತಾರೆ ಅಂತ ನಾನು ಅನ್ಕೊಂಡಿದ್ದೆ. ಅಂತಿದ್ರಲ್ಲಿ ನೀವು ಈ ಥರ ಎಲ್ಲ ಮಾತಾಡ್ತೀರಲ್ಲ ಮಾಮ್. ಬರ್ಲಿ ಹೀರೆ, ಆಮೇಲೆ ಮಾತಾಡ್ತೀನಿ.
ಮುಂದುವರಿಯುವುದು.
ನೀವಾದ್ರೂ ಹೇಳ್ಬಾರ್ದ ಇವಳಿಗೆ, ಈ ಮಂಗಿಗೆ? ಹಾ, ಈ ತರ ಬಾಳ್ತಿದ್ದಾಳಲ್ಲ. ಅತ್ತೆಗೆ ಚಂದ ದುಡ್ಡು ಕೊಟ್ಲು, ದುಡ್ಡು ದುಡ್ಡು ಕೊಟ್ಲು, ಚಂದ ದೊಡ್ಡ ಗಂಟು ಮಾಡ್ಕೊಂಡ್ರು. ಇವಾಗ ನನ್ನ ಮಗಳನ್ನ ಬಿಸಾಕ್ಬಿಟ್ಟಿದ್ದಾರೆ ಮನೆಯಿಂದ ಇದಕ್ಕೆ. ಸರಿನಾ ಇದು ಅವ್ರು ಮಾಡಿರೋದು? ನೀವೇನಾದ್ರೂ ಹೇಳಿದ್ರೆ ನನ್ನೇ ಬೈತಾ ಇರ್ತೀರಾ. ನೀವು ಸರಿಲ್ಲ, ನೀವು ಸರಿಲ್ಲ ಅಂತ ಹೇಳ್ತಾ ಇರ್ತೀರಾ. ನನ್ನ ಮಗಳ ಕೈಲಿ ದುಡ್ಸ್ಕೊಂಡು, ನನ್ನ ಮಗನ ಅಳಿನ ಕೈಲಿ ದುಡ್ಸ್ಕೊಂಡು ಮನೇಲಿ ಅವ್ರಿದ್ದಾರೆ. ನನ್ನ ಮಗಳನ್ನ ಮನೆ ದಾಸ್ ಕಟ್ಟಿದ್ದಾರೆ. ಸರಿನಾ ಇದು? ನೀವೇ ಹೇಳಿ ನೋಡಿ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.